ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಎರಡು ಎಕರೆ ಹತ್ತು ಗುಂಟೆ ಒಂದು ಬ್ಯಾಕ್ ವಾಟರ್ ಪ್ರಾಪರ್ಟಿನ ನೋಡ್ಕೊ ಹೋಗ್ತಿದ್ದೀವಿ. ನೋಡಿ, ನಾವೇನು ರಸ್ತೆ ನೋಡ್ತಿದ್ದೀವಿ, ಈ ಥರ ರಸ್ತೆಯಿಂದ ಒಂದು ಐನೂರು ಮೀಟ್ರ್ ಮಡ್ ರೋಡ್ ಹೋದರೆ ನಾವು ಪ್ರಾಪರ್ಟಿಗೆ ರೀಚ್ ಆಗ್ತೀವಿ. ಹಾಗೆ ಒಂದು ಸುಂದರವಾದಂಥ ಬ್ಯಾಕ್ ವಾಟರ್ ವ್ಯೂ ಇರೋಂಥ ಪ್ರಾಪರ್ಟಿ. ತುಂಬ ಜನ ಕೇಳ್ತಿದ್ರಿ ಒಂದು ಒಳ್ಳೆ ಬ್ಯಾಕ್ ವಾಟರ್ ಪ್ರಾಪರ್ಟಿ ನಮಗೆ ಬೇಕು ಅಂತ. ಒಂದು ಆಯತಾಕಾರ ಶೇಪಲ್ಲಿದೆ, ಈ ಮೊಬೈಲ್ ಶೇಪಲ್ಲಿದೆ ಈ ಪ್ರಾಪರ್ಟಿ. ಹಾಗೆ ನೀವು ನೋಡ್ತಿದ್ದೀರಾ, ಒಳ್ಳೆ ಸಾಯಿಲ್ ಕೂಡ ಇದೆ ಈ ಪ್ರಾಪರ್ಟಿಯಲ್ಲಿ. ಹಾಗೆ ಒಂದು ಮನೆ ಅಥವಾ ಏನಾದರೂ ಕಾಟೇಜ್ ಥರ ಮಾಡಿದ್ರೆ ನಿಮಗೆ ಲೆಫ್ಟ್ ಸೈಡ್ ಪೂರ್ತಿ ವಾಟರ್ ವ್ಯೂ ಸಿಗುತ್ತೆ. ಹಾಗೆ ಈ ಪ್ರಾಪರ್ಟಿಗೇ ನೀರು ಬಂದು ಟಚ್ ಆಗುತ್ತೆ. ಹಾಗೆ ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಬರುತ್ತೆ. ಅರ್ಕಲ್ಗೂಡಿಂದ ಈ ಪ್ರಾಪರ್ಟಿಗೆ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಒಂದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ನಿಮಗೆ ಕೃಷಿ ಮಾಡೋಕ್ಕೂ ತುಂಬ ಚೆನ್ನಾಗಿದೆ, ಅಥವಾ ಕಮರ್ಷಿಯಲ್ ಪರ್ಪಸ್ಗೂ ಈ ಪ್ರಾಪರ್ಟಿ ಸೂಟಬಲ್ ಆಗುತ್ತೆ. ಹಾಗೆ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ರೆಡಿ ಫಾರ್ rigistration ಗೆ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಟೋಟಲ್ ಆಗಿ ಒಂದು ಕೋಟಿ ಹೇಳ್ತಿದ್ದಾರೆ. ಎರಡು ಎಕರೆ ಹತ್ತು ಗುಂಟೆಗೆ ಒಂದು ಕೋಟಿ ಹೇಳ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯಬಲ್ ಆಗೋ ಚಾನ್ಸಸ್ ಇದೆ. ನನಗೆ ತಿಳಿದ ಮಟ್ಟಿಗೆ ಸ್ವಲ್ಪ ಪ್ರೈಸ್ ಒಂದು ಚೂರು ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಬಟ್ ಅಂತಿಮ ತೀರ್ಮಾನ ಏನೇ ಇದ್ದರೂ ಓನರ್ದೇ ಇರುತ್ತೆ. ಸೊ ಹಾಗಾಗಿ ಅವ್ರೇನು ಪ್ರೈಸ್ ಹೇಳಿದ್ದಾರೆ ನಾನು ಅದೇ ಪ್ರೈಸ್ನ ಕೋಟಿಂಗ್ ಮಾಡ್ತಿದ್ದೀನಿ. ಒಂದು ಕೋಟಿ ಹೇಳ್ತಿದ್ದಾರೆ, ಒಂದು ಚಿಕ್ಕ ನೆಗೋಷಿಯಬಲ್ ಆಗುತ್ತೆ ಆನ್ ಟೇಬಲ್ ನೀವು ಕೂತ್ಕೊಂಡು ಮಾತಾಡಿದ್ರೆ. ಇನ್ನು ಸಾಯಿಲ್ ಅಂತೂ ತುಂಬ ಚೆನ್ನಾಗಿದೆ. ಅಡಿಕೆ ಮತ್ತು ಕಾಫಿ ತೆಂಗಿಗೆಲ್ಲ ಸೂಪರ್ ಆಗಿರೋ ಜಾಗ. ಇನ್ನು ನೀರಿನ ಸಮಸ್ಯೆನೇ ಇಲ್ಲ. ರೋಡ್ ಅಪ್ರೋಚ್ ಕೂಡ ತುಂಬ ಚೆನ್ನಾಗಿದೆ. ಒಂದು ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಚಿಕ್ಕದಾಗಿ ಬ್ಯಾಕ್ ವಾಟರ್ ಪ್ರಾಪರ್ಟಿ ಬೇಕು ಅನ್ನೋರಿಗೆ ಇದು ಪಕ್ಕಾ ಸೂಟ್ ಆಗುತ್ತೆ. ಹಾಗೆ ಏನಾದರೂ ನೀವು ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡ್ತೀರಾ ಅಂದರೂ ಕೂಡ ಆಲೋಚನೆಗಳನ್ನ ಮಾಡ್ಬೋದು, ನಡೆಸ್ಬೋದು ಈ ಜಾಗದಲ್ಲಿ. ಸೊ ನೋಡಿ, ಫುಲ್ಲು ವಾಟರ್ ವ್ಯೂನೇ ಕಾಣುತ್ತೆ ನಿಮಗೆ. ಪ್ರಾಪರ್ಟಿಯಿಂದ ಯಾವ ಕಡೆ ನಿಂತ್ರೂ ವಾಟರ್ ವ್ಯೂ ಕಾಣುತ್ತೆ. ಬೆಸ್ಟ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ, ಇಷ್ಟ ಆಗುತ್ತೆ. ನೋಡಿದ ಕೂಡಲೇ ನಿಮಗೆ ಈ ಪ್ರಾಪರ್ಟಿ ಇಷ್ಟ ಆಗುತ್ತೆ. ನಿಮಗೆ ಪ್ರಾಪರ್ಟಿ ಟೂ ಸೈಡು ಕೂಡ ನಿಮಗೆ ಒಳ್ಳೆ ವಾಟರ್ ವ್ಯೂ ಕಾಣುತ್ತೆ. ಹಾಗೆ ಅಕ್ಕಪಕ್ಕ ಹಳ್ಳಿಗಳಿದೆ, ಮನೆಗಳು ಕೂಡ ಇದೆ. ಸೇಫ್ಟಿ ಜಾಗ ಅಂತಲೇ ಹೇಳ್ಬೋದು.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.